ಇದು ಎಂಥ ದೊಡ್ಡ ಬದಲಾವಣೆ ಮತ್ತು ಏನು ನಡೆದಿದೆ ಇಲ್ಲಿ ಅನ್ನುವಂಥದ್ದನ್ನು ಯೋಚಿಸಲಿಕ್ಕೆ ಸಾಧ್ಯ ಇಲ್ಲದಂಥ ಒಂದು ಅದ್ಭುತ ಬದಲಾವಣೆಯನ್ನು ನೋಡಿದ್ದೇವೆ. ಪೂಜ್ಯರು ಒಮ್ಮೆ ನೋಡ್ತಾ ಇದ್ದರೆ ಶಂಕರಾಚಾರ್ಯರ ಥರ ಕಾಣ್ತಾರೆ, ಒಮ್ಮೆ ನೋಡ್ತಾ ಇದ್ದರೆ ಬಸವಣ್ಣನ ಥರ ಕಾಣ್ತಾರೆ. ಈ ಕಾರ್ಯಕ್ರಮದಲ್ಲಿ ನನಗೆ ನಿಂತು ನೋಡ್ತಾ ಇದ್ದಾಗ 2004ನೇ ಇಸ್ವಿನಲ್ಲಿ ಪೂಜ್ಯ ಸ್ವಾಮೀಜಿಯವರ ಗುರುದೀಕ್ಷಾ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ ದಿನ ಮತ್ತು ಅವತ್ತಿನ ದಿನ Hariharapura ಇದ್ದಂಥ ದಿನವನ್ನು ನೆನಪಿಸ್ಕೊಂತ ಇದ್ದೆ. ಅವತ್ತಿನ ದಿನ ಇದ್ದಂಥ Hariharapuraವನ್ನು, ಈ ಮಠವನ್ನು ನೋಡಿದವರಿಗೆ ಇವತ್ತಿಂದು ನೋಡಿದ್ರೆ ಇದು ಎಂಥ ದೊಡ್ಡ ಬದಲಾವಣೆ ಮತ್ತು ಏನು ನಡೆದಿದೆ ಇಲ್ಲಿ ಅನ್ನುವಂಥದ್ದನ್ನು ಯೋಚಿಸಲಿಕ್ಕೆ ಸಾಧ್ಯ ಇಲ್ಲದಂಥ ಒಂದು ಅದ್ಭುತ ಬದಲಾವಣೆಯನ್ನು ನೋಡಿದ್ದೇವೆ. ಮತ್ತು ಈ ಆಧಾರದ ಮೇಲೆ ನಾನು ಹೇಳ್ತೇನೆ, ಭಾರತ ನಂಬಿಕೆಗಳ ಮೇಲೆ ನಂಬಿಕೆ ಇಟ್ಟಂಥ ದೇಶ. ನಾವು ನಂಬ್ತೇವೆ ಪೂಜ್ಯ ಗುರುಗಳು ನಮಗೆ ದೇವರು ಅಂತ. ಅವರು ದೇವರಾಗಿರೋದ್ರಿಂದ ಮಾತ್ರ ಸಾಧ್ಯ ಈ ರೀತಿಯ ಒಂದು ಬದಲಾವಣೆಯನ್ನು ತರಲಿಕ್ಕೆ. ಅದಲ್ಲದೆ ಬೇರೆ ಸಾಧಾರಣದ ಮನುಷ್ಯರಿಂದ ಮತ್ತು ಯಾವುದೇ ಅಧಿಕಾರದಿಂದ ಇದನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಪೂಜ್ಯರು ಒಮ್ಮೆ ನೋಡ್ತಾ ಇದ್ದರೆ ಶಂಕರಾಚಾರ್ಯರ ಥರ ಕಾಣ್ತಾರೆ, ಶಂಕರಾಚಾರ್ಯರ ಥರ ಕಾಣ್ತಾರೆ. ಇದೆಲ್ಲ ಈ ಶಾರದೆ, ಈ ಇದು, ಈ ಮಠ, ಇದನ್ನು ನೋಡಿದಾಗ ಒಮ್ಮೆ ನೋಡ್ತಾ ಇದ್ದರೆ ಬಸವಣ್ಣನ ಥರ ಕಾಣ್ತಾರೆ. ಬಸವಣ್ಣನವ್ರು ಏನು ಹೇಳಿದ್ದಾರೆ? ಇವ ಯಾರಯ್ಯ, ಇವ ಯಾರಯ್ಯ ಅಂದರೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ ಹೇಳಿರುವಂಥದ್ದೇನಿದೆ, ಅದೇನಾದರೂ ಅದಕ್ಕೆ ಹೊಂದಾಣಿಕೆ ಆಗುವಂಥ ಪೂಜ್ಯ ಸ್ವಾಮೀಜಿಯವರು ಅಂತಿದ್ರೆ ನಾನು ಅದನ್ನು ಹೆಮ್ಮೆಯಿಂದ ಎದೆ ತಟ್ಟಿ ಹೇಳ್ತೇನೆ, ಅದು ನಮ್ಮ ಸ್ವಾಮೀಜಿಗಳು, ಅದು ನಮ್ಮ Hariharapura ದ ಪೀಠಾಧಿಪತಿಗಳಾದಂಥ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿಗಳು ಅಂತ. ಅವರು ಕಲ್ಪನೆಗಳು ಮತ್ತು ಅವ್ರು ಮಾಡ್ತಾ ಇರುವಂಥ ಕಾರ್ಯಕ್ರಮಗಳನ್ನು ಯೋಚಿಸ್ತಾ ಹೋದರೆ ಹೇಳಲಿಕ್ಕೆ ಒಂದು ದಿನ ಬೇಕಾಗತ್ತೆ, ಅದು ಉಳಿಬೋದು ಒಂದಿಷ್ಟು, ಆದರೆ ಇಲ್ಲಿರೋದು ಸಮಯ ಇಷ್ಟು. ಆದರೆ ಪೂಜ್ಯ ಸ್ವಾಮೀಜಿಯವರು ಯಾವುದೇ ಕಾರ್ಯಕ್ರಮಗಳನ್ನು, ಶಿವದೀಕ್ಷಾ ಕಾರ್ಯಕ್ರಮಗಳಿಂದ ಹಿಡಿದು ಅನ್ನದಾಸೋಹದ ಅಕ್ಷರ ದಾಸೋಹದವರೆಗೆ ಕಾರ್ಯಕ್ರಮಗಳೇನು ನಡೀತಾ ಇದೆ, ಈ ಕಾರ್ಯಕ್ರಮಗಳನ್ನು ಯೋಚಿಸ್ತಾ ಇದ್ರೆ ಎಲ್ಲವೂ ಮೊದಲನೇದು ಅಂತ ಅನಿಸುತ್ತೆ. ಶಿವದೀಕ್ಷಾ ಕಾರ್ಯಕ್ರಮವೇ ನಾವು ಇದು ಇನ್ಯಾರೂ ಮಾಡಲಿಕ್ಕಿಲ್ಲ, ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡಿದ್ವಿ. ಅದಕ್ಕಿಂತ ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತು ನಡೆದಿರುವಂಥ ಸ್ವಾಮೀಜಿಗಳ ಪಟ್ಟಾಭಿಷೇಕ ಕಾರ್ಯಕ್ರಮ. ಮತ್ತು ಇದರ ಹಿಂದಿರುವಂಥ ವಿಚಾರ ಇದೆಯಲ್ಲ, ಇದನ್ನು ಪದಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯವೇ ಇಲ್ಲದಂಥ ಒಂದು ಅಗಾಧವಾದಂಥ ಈ ದೇಶದ ಬಗ್ಗೆ ಇರುವಂಥ ಕಲ್ಪನೆಯ ಆಧಾರದ ಮೇಲೆ ಮತ್ತು ಹಿಂದೂ ಧರ್ಮದ, ಸನಾತನ ಧರ್ಮದ ಕಲ್ಪನೆಯನ್ನು ಇಟ್ಟು ಈ ಧರ್ಮಕ್ಕಾಗಿ, ದೇಶಕ್ಕಾಗಿ ನಡೆಸ್ತಾ ಇರುವಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ನಾವೆಲ್ಲ ಇದರಲ್ಲಿ ಭಾಗಿಯಾಗಿದ್ದೇವೆ ಅಂತ ಹೇಳುವಂಥದ್ದೇ ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಇವತ್ತು ಪೂಜ್ಯ ಶ್ರೀಗಳ ಈ ಕಾರ್ಯಕ್ರಮಕ್ಕೆ ನಾವೆಲ್ಲ ಭಕ್ತರಾಗಿ ಅವರ ಪಾದದಡಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ ಮತ್ತು ತಾವು ಹೇಳಿದ್ದನ್ನು ಶಿರಸಾವಹಿಸಿ ಮಾಡುವಂಥ ಕಾರ್ಯಕ್ರಮಗಳನ್ನು ಮಾಡುವ ಭಕ್ತಗಣ ನಿಮ್ಮ ಹತ್ರ ಇದೆ. ಆ ಭಕ್ತರ ಆಧಾರದ ಮೇಲೆ ಈ ಕಾರ್ಯಕ್ರಮ ನಡೀತದೆ. ಎಲ್ಲಿ ಭಕ್ತಿ ಯಾವಾಗ ಬರ್ತದೆ ಅಂತ ಹೇಳಿದ್ರೆ, ಇದು ಈ ಪೂಜ್ಯರು ನಮ್ಮನ್ನು ಯಾವ ರೀತಿ ಆಶೀರ್ವಾದ ಮಾಡ್ತಾರೆ ಮತ್ತು ಏನಿರ್ತದೆ ಅಂತ ಅದರ ಮೇಲೇ ಭಕ್ತಗಣ ಜಾಸ್ತಿ ಆಗ್ತಾ ಹೋಗ್ತಾ ಇರುವಂಥದ್ದು. Hariharapura ಮಠಕ್ಕೆ ಇವತ್ತು ಈ ಭಕ್ತಗಣ ಇಷ್ಟೊಂದು ಆಗಿದೆ ಅಂತೇಳಂದರೆ ಅದು ಪೂಜ್ಯ ಸ್ವಾಮೀಜಿಯವರು ಮಾಡ್ತಾ ಇರುವಂಥ ಆಶೀರ್ವಾದದ ನಮ್ಮನ್ನೆಲ್ಲ ಹರಸ್ತಾ ಇರುವಂಥ ರೀತಿಯಿಂದ ಇದು ಸಾಧ್ಯ ಆಗಿದೆ ಅಂತ ಹೇಳುವಂಥದ್ದನ್ನು ಹೇಳಿ ತಮ್ಮೆಲ್ಲರಿಗೆ ನಾನು ಮತ್ತೊಮ್ಮೆ ನಮಸ್ಕಾರ ಹೇಳಿ, ಪೂಜ್ಯ ಸ್ವಾಮೀಜಿಗಳೆಲ್ಲರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ಮತ್ತೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.